ಬಸವೇಶ್ವರ ಪಾದಯಾತ್ರೆ ಹೋಗಿರ್ತಕ್ಕಂಥದ್ದು. ಒಡೆಯರಾಯನಹಳ್ಳಿ ಗ್ರಾಮಸ್ಥರು ಕನಿಷ್ಠ ಮೂವತ್ತೈದರಿಂದ ನಲವತ್ತು ಜನ ಯುವಕರು ಪಾದಯಾತ್ರೆಯನ್ನು ಹೊರಡಿಸ ಹೋಗ್ತಾ ಇರ್ತಕ್ಕಂಥದ್ದು. ಮಾರ್ಗವಾಗಿ ಹುಲಿಕಟ್ಟಿ ಮಾರ್ಗವಾಗಿ ಪಾದಯಾತ್ರೆಯನ್ನು ಹೊರಟಿದ್ದೀವಿ. ಈ ಸಾರಿ ನಾವು ಏನು ಮಾಡಿದ್ದೀವಿ ಅಂದ್ರೆ, ಹಿಂದೆಲ್ಲ ಬೇರೆ ಬೇರೆ ಥರದಲ್ಲಿ ಶಾಲ್ಗಳು, ಬೇರೆ ಬೇರೆ ಥರದಲ್ಲಿ ಟಿ ಶರ್ಟ್ಗಳನ್ನ ಹಾಕ್ಕೊಂಡು ಪಾದಯಾತ್ರೆಯನ್ನು ಮಾಡಿದ್ವಿ. ಈ ಸಾರಿ ನಾಡಿನ ರೈತರಿಗಾಗಿ, ರೈತರ ಒಳಿತಿಗಾಗಿ, ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಒಂದು ಶಾಲೆ ಹಾಕ್ಕೊಂಡು ರೈತನಿಗೆ ಒಳ್ಳೇದಾಗಬೇಕು, ರೈತ ಬೆಳೆದಂಥ ಬೆಳೆಗೆ ಒಂದು ಬೆಳೆ ಸಿಗಬೇಕು, ರೈತನ ಬೆಳೆ ಚೆನ್ನಾಗಿ ಬರಬೇಕು, ರೈತರ ಮಕ್ಕಳಿಗೆ ಕನ್ಯಾ ಸಿಗಬೇಕು ಅನ್ನೋದು ಉದ್ದೇಶಕ್ಕೋಸ್ಕರ ಈ ಹಸಿರು ಶಾಲನ್ನು ಹಾಕ್ಕೊಂಡು ನಾವು ಮಲ್ಲಿಕಾರ್ಜುನ ಸ್ವಾಮಿ, ಬಸವೇಶ್ವರ ಸ್ವಾಮಿಗೆ ಪಾದಯಾತ್ರೆಯನ್ನು ಮಾಡಿ ನಮ್ಮ ಕೋರಿಕೆಯನ್ನು ಬಸವಣ್ಣನ ಮುಂದಿಟ್ಟು ನಮ್ಮ ಈ ಬೇಡಿಕೆ ನಾಡಿನ ಜನತೆಗೆ ಒಳ್ಳೆಯದಾಗಲಿ, ನಾಡಿನ ರೈತರ ಮಕ್ಕಳಿಗೆ ಕನ್ಯಾ ಸಿಗಲಿ ಅನ್ನೋದಕ್ಕೋಸ್ಕರ ಈ ಶಾಲನ್ನು ಹಾಕ್ಕೊಂಡು ಈ ಸಲ ಪಾದಯಾತ್ರೆಯನ್ನು ಮಾಡ್ತಕ್ಕಂಥದ್ದು. ಬಸವೇಶ್ವರ ಸ್ವಾಮಿಗೆ ನಾವು ಈ ಮನವರಿಕೆಯನ್ನು, ಬೇಡಿಕೆಯನ್ನು ಇಟ್ಟೇ ಇಡ್ತೀವಿ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ರಾಣೆಬೆನ್ನೂರು ತಾಲೂಕು, ಜಿಲ್ಲಾ HAVERI, ಒಡನಾಡಿನ ಗ್ರಾಮದಿಂದ ಹಿಡಿದು ಕುರುವತ್ತಿ ಕ್ಷ- ಕ್ಷೇತ್ರ ಅಲ್ಲಿವರೆಗೂ ನಾವು ಪಾದಯಾತ್ರೆ ಮಾಡ್ತೀವಿ. ಸತತವಾಗಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯಿತು ನಾವು ಹೋಗ್ತಾ ಇದ್ದೇವೆ. ಯಾವುದಲ್ಲ ಈ ರಾಷ್ಟ್ರದ ಬೆನ್ನೆಲುಬು ಆಗ ಆಗ್ತಕ್ಕಂಥ ನಾವು ರೈತರಿಗೆ ಏನೈತಲ್ಲ ಆ ಇದು ಯಾರು ವೈಯಕ್ತಿಕ ನಾವು ಹೋಗ್ತಾ ಇಲ್ಲ, ಈ ರೈತರಿಗೋಸ್ಕರ ನಾವು ಈ ಪಾದಯಾತ್ರೆನ ಮಾಡ್ತಾ ಇದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತೈದು ಇದೇ ಥರನಾಗಿ ಚೆನ್ನಾಗಿ ಮಳೆ ಬೆಳೆ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ ನಾವು ಹೋಗ್ತಾ ಇದ್ದೇವೆ. ಹರ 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 ಮಹಾದೇವ್.
ಒಡೆಯರಾಯನಹಳ್ಳಿಯಿಂದ ಪಾದಯಾತ್ರೆ ಹೊರಟಿದ್ದು ಮೊದಲಿಗೆ ಬರ್ತಕ್ಕಂಥ ಹುಲಿಕಟ್ಟಿ ಗ್ರಾಮ. ಈ ಹುಲಿಕಟ್ಟಿ ಗ್ರಾಮದಲ್ಲಿ ನಮಗೆ ಒಂದು ತಣ್ಣಗಾಗಲಿ ಎಲ್ಲರಿಗೂ ಪಾದಯಾತ್ರೆ, ಕುರುವತ್ತಿ ಪಾದಯಾತ್ರೆ ಹೋಗತಕ್ಕಂಥವ್ರಿಗೆ ಜ್ಯೂಸನ್ನು ಕೊಡೋದ್ರ ಮೂಲಕ ಸ್ವಾಗತವನ್ನು ಕೋರಿ ಈ ಪಾದಯಾತ್ರೆಯನ್ನು ಬಿಲ್ ಕೊಡೋದಕ್ಕೆ ರೆಡಿಯಾಗಿರ್ತಕ್ಕಂಥದ್ದು.